ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 82. ಅಂಜಲಿಯನ್ನು ಬೆಡ್ ಮೇಲೆ ಕೂರಿಸಿ ತಾನು ಅವಳ ಮುಂದೆ ಕೂತು ಅವಳ ಮಡಿಲಲ್ಲಿ ತಲೆ ಇಡುತ್ತಾನೆ ಸಿದ್ಧಾರ್ಥ್. ಅವನ ಈ ನಡೆಗೆ ಅಂಜಲಿ ಏನೂ ಹೇಳದೆ ಮೌನ ವಹಿಸುತ್ತಾಳೆ. ಮೌನದಲ್ಲಿಯೂ ಅಂಜಲಿಯ ಒಂದು ಕೈ ಬೆರಳುಗಳು ಸಿದ್ಧಾರ್ಥ್ನ ಕೂದಲಲ್ಲಿ ಆಡುತ್ತಿತ್ತು. 5 ನಿಮಿಷ ಇಬ್ಬರ ಮಧ್ಯೆ ಮೌನ. ಆ ಮೌನವನ್ನು ಸಿದ್ಧಾರ್ಥ್ ಮುರಿಯುತ್ತಾನೆ. ಮುದ್ದಮ್ಮ, ನನ್ನಿಂದ ತಪ್ಪಾಯಿತು, ಕ್ಷಮಿಸಿ ಬಿಡು ನನ್ನನ್ನು. ಕೋಪದ ಭರದಲ್ಲಿ ನಿನಗೆ ಹೊಡೆದು ತುಂಬ ನೋವು ಕೊಟ್ಟೆ. ಪ್ಲೀಸ್ don't hate me ಬಂಗಾರ. ಈ ಒಂದು ಕಾರಣದಿಂದ ನನ್ನನ್ನು ದ್ವೇಷಿಸಬೇಡ ಕಣೆ, ನನಗೆ ತಡೆಯುವುದಕ್ಕೆ ಆಗುವುದಿಲ್ಲ
ಎಂದು ಹೇಳಿದ ಸಿದ್ಧಾರ್ಥ್ ತಾನು ಇದ್ದ ಪರಿಸ್ಥಿತಿಯಲ್ಲಿಯೇ ಎರಡು ಕೈಯಿಂದ ಅವಳನ್ನು ಗಟ್ಟಿಯಾಗಿ ಬಳಸಿ ತನ್ನ ಹಿಡಿತವನ್ನು ಬಿಗಿ ಮಾಡುತ್ತಾನೆ ಸಿದ್ಧಾರ್ಥ್.
ಸಿದ್ಧಾರ್ಥ್ ಮಾತಿಗೆ ಅಂಜಲಿ ಏನೂ ಮಾತನಾಡುವುದಿಲ್ಲ. ಮತ್ತೆ ಅವಳಲ್ಲಿ ಮೌನ ಅಷ್ಟೇ ಉಳಿದಿದ್ದು. ಅಂಜಲಿಯ ಮೌನ ಸಿದ್ಧಾರ್ಥ್ಗೆ ಹಿಂಸೆಯಾಯಿತು. ಮುದ್ದಮ್ಮ, ಏನಾದರೂ ಮಾತಾಡು, ನೀನು ಈ ರೀತಿ ಮೌನವಾಗಿದ್ದರೆ ನನಗೆ ತುಂಬ ಭಯವಾಗುತ್ತದೆ. ಅದು ರತ್ನಿಪುಟ್ಟನಿಗೆ ಏನಾದರೂ ಆಗಿದ್ದರೆ ಎಂಬ ಭಯದಲ್ಲಿ ಆ ರೀತಿ ನಡೆದುಕೊಂಡು ಬಿಟ್ಟೆ. ಈ ಹಾಳಾದ ಕೋಪ ನನ್ನಿಂದ ಯಾವಾಗ ಹೋಗುತ್ತದೆಯೋ ಎಂದು ಗೊತ್ತಾಗುತ್ತಿಲ್ಲ. ಬದ್ರಿ, ಕಮಲಮ್ಮ, ರತ್ನಿಪುಟ್ಟನ ಅಪ್ಪ ಅಮ್ಮ ಎಲ್ಲ ನನ್ನನ್ನು ನಂಬಿ ಇಲ್ಲಿಗೆ ರತ್ನಿಪುಟ್ಟನನ್ನು ಕಳುಹಿಸಿದ್ದಾರೆ. ಅವಳಿಗೆ ಇಲ್ಲಿ ಏನಾದರೂ ಆಗಿದ್ದರೆ ನಾನು ಅವರೆಲ್ಲರಿಗೂ ಏನು ಉತ್ತರ ಕೊಡಬೇಕಾಗಿತ್ತು? ಅದೂ ಅಲ್ಲದೆ ಅವಳು ತುಂಬು ಗರ್ಭಿಣಿ. ಈಗ ಅವಳಿಗೆ ಏನಾದರೂ ತೊಂದರೆ ಆಗಿದ್ದರೆ ಎನ್ನುವ ಭಯದಲ್ಲಿ ನನ್ನ ತಲೆ ಏನೇನೋ ಯೋಚಿಸಲು ಶುರು ಮಾಡಿಬಿಟ್ಟಿತ್ತು. ಅದೇ ಜ್ಞಾನದಲ್ಲಿ ಬಂದು ನಿನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡು ಬಿಟ್ಟೆ. ಪ್ಲೀಸ್ ಮುದ್ದಮ್ಮ, ನನ್ನನ್ನು ಕ್ಷಮಿಸು. ಇನ್ಯಾವತ್ತೂ ನನ್ನಿಂದ ಈ ರೀತಿಯ ತಪ್ಪು ಆಗುವುದಿಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಆಗಲೂ ಕೂಡ ಅಂಜಲಿ ಏನೂ ಮಾತನಾಡಲಿಲ್ಲ. ಅವಳಿಗೆ ಈ ಸಮಯದಲ್ಲಿ ಮೌನವೇ ಹಿತವಾಗಿತ್ತು ಅನ್ನಿಸುತ್ತದೆ.
ಅವಳ ಮೌನ ಸಿದ್ಧಾರ್ಥ್ಗೆ ಸಂಕಟ ತರಿಸುತ್ತಿತ್ತು. ಅವನ ಕಣ್ಣು ಕಣ್ಣೀರಿನಿಂದ ತುಂಬಿತು. ಅಂಜಲಿಯ ಮಡಿಲ ಮೇಲಿಂದ ಎದ್ದ ಸಿದ್ಧಾರ್ಥ್ ಅವಳ ಪಕ್ಕ ಕೂತು, ಮುದ್ದಮ್ಮ, ಮಾತನಾಡುವುದಿಲ್ಲವೇ? ನನ್ನ ಮೇಲೆ ತುಂಬ ಕೋಪ ಬಂದಿದೆಯಾ? ನನ್ನನ್ನು ಇಷ್ಟು ಬೇಗ ಕ್ಷಮಿಸಲು ನಿನಗೆ ಆಗುತ್ತಿಲ್ಲವಾ ಎಂದು ಅವಳ ಕೈಯನ್ನು ಹಿಡಿದು ಚಿಕ್ಕ ಮಕ್ಕಳ ಹಾಗೆ ಕೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿಗೆ ಅವನ ಕಣ್ಣ ಅಂಚಿನಲ್ಲಿ ಇದ್ದ ಕಣ್ಣೀರನ್ನು ನೋಡಿ ಸಂಕಟವಾಯಿತು. ಅದನ್ನು ಅವಳ ಕೈಯಲ್ಲಿ ನೋಡಲಾಗುತ್ತಿಲ್ಲ. ಆದರೆ ಅವನನ್ನು ಕ್ಷಮಿಸಲೂ ಆಗುತ್ತಿಲ್ಲ.
ಇವತ್ತು ಎಷ್ಟು ಸಂಭ್ರಮದ ದಿನವಾಗಬೇಕಾಗಿತ್ತು. ಆದರೆ ಇವರ ಒಂದು ತಪ್ಪಿನಿಂದ ಎಲ್ಲ ನಾಶವಾಯಿತು. ನನ್ನ ಮಗುವಿನ ಇರುವಿಕೆಯ ಗುರುತಿನ ದಿನ ಇವತ್ತು. ಅದನ್ನು ಎಷ್ಟು ಸಂತೋಷವಾಗಿ ಇಬ್ಬರು ಕಾಲ ಕಳೆಯಬೇಕಾಗಿತ್ತು. ಆದರೆ ಈ ಸಂತೋಷದ ವಿಷಯವನ್ನು ನಾನು ಯಾರ ಬಳಿಯೂ ಹಂಚಿಕೊಳ್ಳದ ರೀತಿ ಮಾಡಿಬಿಟ್ಟರು ಎಂದು ಅಂಜಲಿಗೆ ಇಷ್ಟು ಬೇಗ ಸಿದ್ಧಾರ್ಥನನ್ನು ಕ್ಷಮಿಸಲು ಆಗುತ್ತಿಲ್ಲ.
ಆದರೆ ಪ್ರೀತಿಸಿದ ಜೀವಕ್ಕೆ ತನ್ನ ಪ್ರೀತಿಯ ಒಡೆಯ ಕಣ್ಣೀರು ಹಾಕುವುದನ್ನು ನೋಡಲು ಆಗುತ್ತಿಲ್ಲ. ಆದ್ದರಿಂದ ಅಂಜಲಿ ಸಿದ್ಧಾರ್ಥ್ ಬಳಿ, ನನಗೆ ನಿಮ್ಮ ಮೇಲೆ ಎಂಥ ಕೋಪವೂ ಇಲ್ಲ, ನನಗೆ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಎನ್ನುತ್ತಾಳೆ. ಅಂಜಲಿಯ ಮಾತು ಕೇಳಿ ಸಿದ್ಧಾರ್ಥ್ಗೆ ತಿಳಿದು ಬಿಟ್ಟಿತು ಅಂಜಲಿಗೆ ನನ್ನನ್ನು ಕ್ಷಮಿಸಲು ಇಷ್ಟ ಇಲ್ಲ ಎಂದು. ಸಿದ್ಧಾರ್ಥ್ ಭಾರವಾದ ಉಸಿರನ್ನು ದಬ್ಬಿ, ಒಂದು ನಿಮಿಷ ಮುದ್ದಮ್ಮ ಎಂದು ಹೇಳಿ ಕಬೋರ್ಡ್ ಬಳಿ ಹೋಗಿ ಏನೋ ತಂದು ಅಂಜಲಿಯ ಮುಂದೆ ಕೂತು ಅವಳ ಕಾಲನ್ನು ತನ್ನ ಕೈಯಲ್ಲಿ ತೆಗೆದುಕೊಳ್ಳುತ್ತಾನೆ. ಆಗ ಅಂಜಲಿ, ಏನು ಮಾಡುತ್ತಿದ್ದೀರಾ ನೀವು ಎಂದು ಗಾಬರಿಯಲ್ಲಿ ತನ್ನ ಕಾಲನ್ನು ಹಿಂದೆ ಎಳೆದುಕೊಳ್ಳುತ್ತಾಳೆ. ಸಿದ್ಧಾರ್ಥ್ ಮತ್ತೆ ಅವಳ ಪಾದವನ್ನು ತನ್ನ ಕೈಯಲ್ಲಿ ಹಿಡಿದು ಅವಳ ಕಾಲಿನಲ್ಲಿ ಆಗಿದ್ದ ಗಾಯಕ್ಕೆ ಔಷಧಿ ಹಚ್ಚಿ ಅದೇ ಪಾದಕ್ಕೆ ಮುತ್ತಿಡುತ್ತಾನೆ ಸಿದ್ಧಾರ್ಥ್. ಆಗ ಅಂಜಲಿಯ ಕಣ್ಣಲ್ಲಿ ಹನಿ ಜಾರಿತು. ನಂತರ ಸಿದ್ಧಾರ್ಥ್ ಅಂಜಲಿಯ ಪಕ್ಕ ಕುಳಿತು ಅವಳ ಕೆನ್ನೆಯ ಮೇಲೆ ಇದ್ದ ತನ್ನ ಬೆರಳಚ್ಚನ್ನು ನೋಡಿ ಅವನಿಗೆ ಸಂಕಟವಾಗಿ ಗಟ್ಟಿಯಾಗಿ ಅವಳನ್ನು ಅಪ್ಪಿಕೊಳ್ಳುತ್ತಾನೆ. ಬೆನ್ನ ಮೇಲೆ ಸಿದ್ಧಾರ್ಥನ ಕಣ್ಣ ಹನಿಗಳು ಬೀಳುತ್ತಿರುವುದು ಅಂಜಲಿಯ ಗಮನಕ್ಕೆ ಬರುತ್ತದೆ. ಅವಳ ಅಪ್ಪುಗೆಯಿಂದ ಹೊರಗೆ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವನ ಹೊಡೆತ ತಿಂದು ಕೆಂಪಾಗಿದ್ದ ಕೆನ್ನೆಗೆ ಮುತ್ತಿನ ದಂಡ ನೀಡಿ ನಂತರ ಅದಕ್ಕೆ ಔಷಧಿಯನ್ನು ಹಚ್ಚುತ್ತಾನೆ ಸಿದ್ಧಾರ್ಥ್. ತನ್ನ ಒಡೆಯ ಸಂಕಟ ಪಡುತ್ತಿರುವುದು ಅಂಜಲಿಗೆ ನೋಡಲಾಗುತ್ತಿಲ್ಲ. ಅವನನ್ನು ಗಟ್ಟಿಯಾಗಿ ಅಪ್ಪಿ, ನಿಮ್ಮನ್ನು ದ್ವೇಷಿಸುವುದಕ್ಕೆ ನನಗೆ ಆಗುತ್ತದಾ ರೀ? ನಾನೇಕೆ ನಿಮ್ಮನ್ನು ದ್ವೇಷಿಸಲಿ? ನೀವು ನನ್ನ ಉಸಿರು. ನನ್ನ ಉಸಿರ ಒಡೆಯನನ್ನು ದ್ವೇಷಿಸಿ ನನ್ನ ಕೈಲಿ ಇರುವುದಕ್ಕೆ ಆಗುತ್ತದಾ? ಇವತ್ತು ನಡೆದ ಘಟನೆಗೆ ನನಗೆ ಸ್ವಲ್ಪ ಬೇಜಾರಾಗಿದೆ. ನೀವು ನನಗೆ ಹೊಡೆದುದಕ್ಕೆ ಏನೂ ನೋವಾಗುತ್ತಿಲ್ಲ. ಆದರೆ ನೀವು ಆಡಿದ ಮಾತುಗಳಿಂದ ನನಗೆ ತುಂಬ ನೋವಾಗುತ್ತಿದೆ. ಕೋಪದಲ್ಲಿದ್ದಾಗಲೇ ಸತ್ಯ ಹೊರಗೆ ಬರುತ್ತದೆ ಎನ್ನುತ್ತಾರೆ. ಅದೇ ರೀತಿ ನೀವು ಇವತ್ತು ಕೋಪದಲ್ಲಿ ಹೇಳಿದ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ಇದ್ದ ಮಾತುಗಳೇ ಅಲ್ಲವೇ? ನನಗೆ ನಿಜವಾಗಲೂ ಇತ್ತೀಚೆಗೆ ತುಂಬ ಸುಸ್ತು, ಸಂಕಟ, ನಿದ್ದೆ ಇತ್ತು. ಅದಕ್ಕೆ ಆ ರೀತಿ ಯಾವಾಗಲೂ ಮಲಗುತ್ತಿದ್ದೆ. ಆದರೆ ಅದು ನಿಮಗೆ ಇಷ್ಟು ತೊಂದರೆಯಾಗಿದೆ ಎಂದು ನನಗೆ ಗೊತ್ತಿರಲಿಲ್ಲ. ಇನ್ನು ಮೇಲೆ ನನ್ನಿಂದ ಈ ರೀತಿಯ ತಪ್ಪು ಆಗುವುದಿಲ್ಲ.
ಇದಿಷ್ಟು ಬಿಟ್ಟರೆ ನಿಮ್ಮ ಮೇಲೆ ನನಗೆ ಯಾವ ಕೋಪವೂ ಇಲ್ಲ. ಸ್ವಲ್ಪ ಬೇಜಾರಿದೆ ಅಷ್ಟೇ.
ನನ್ನ ಗಂಡ ನನ್ನನ್ನು ಅರ್ಥ ಮಾಡಿಕೊಂಡಿರುವ ರೀತಿಗೆ ನನಗೆ ನಿಮ್ಮ ಜೊತೆ ಮೊದಲಿನ ರೀತಿ ಮಾತನಾಡುವುದಕ್ಕೆ ಆಗುತ್ತಿಲ್ಲ ಅಷ್ಟೇ. ಈಗ ತುಂಬಾ ತಡವಾಗಿದೆ, ಮಲಗಿ ಎಂದು ಹೇಳಿದ ಅಂಜಲಿ ಅವನ ಅಪ್ಪುಗೆಯಿಂದ ಹೊರಗೆ ಬಂದು ದಿಂಬಿನ ಮೇಲೆ ತಲೆ ಇರಿಸಿ ಬೆಡ್ಶೀಟ್ ಹೊದ್ದು ಮಲಗುತ್ತಾಳೆ. ಸಿದ್ಧಾರ್ಥ್ ಮತ್ತೆ ಅವಳನ್ನು ಎಬ್ಬಿಸಿ. ಮುದ್ದಮ್ಮ, ಕೋಪದಲ್ಲಿ ಹೇಳಿದ ಮಾತು ಅಷ್ಟೇ. ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಡ. ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನನ್ನ ಪ್ರೀತಿಯನ್ನು ನೀನು ಅನುಮಾನಿಸಬೇಡ ಪ್ಲೀಸ್ ಎಂದು ಕೇಳಿಕೊಳ್ಳುತ್ತಾನೆ ಸಿದ್ಧಾರ್ಥ್. ಅಂಜಲಿ ಅವನ ಎರಡೂ ಕೆನ್ನೆಯನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ನಾನೇಕೆ ನಿಮ್ಮ ಪ್ರೀತಿಯ ಮೇಲೆ ಅನುಮಾನ ಪಡಲಿ? ನನ್ನ ಗಂಡನಿಗೆ ನನ್ನ ಮೇಲೆ ಸ್ವಲ್ಪವೂ ನಂಬಿಕೆ ಇಲ್ಲ ಎಂದು ಬೇಜಾರಾಗುತ್ತಿದೆ ಹೊರತು ನಮ್ಮ ಪ್ರೀತಿಯ ಮೇಲೆ ಅನುಮಾನ ಪಡುವಷ್ಟು ಕೆಟ್ಟವಳಲ್ಲ ನಾನು. ನನಗೆ ಇದರಿಂದ ಹೊರಗೆ ಬರಲು ಸಮಯ ಬೇಕು ಅಷ್ಟೇ. ಅಷ್ಟಕ್ಕೆ ನೀವು ಏನೇನೋ ಅಂದುಕೊಳ್ಳಬೇಡಿ. ಈಗ ಸುಮ್ಮನೆ ಮಲಗಿ ಎಂದು ಹೇಳಿ ಅವನ ಹಣೆಗೆ ಮುತ್ತು ನೀಡಿ ಮಲಗುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಭಾರವಾದ ಉಸಿರನ್ನು ಬಿಟ್ಟು ಅವನು ಅಂಜಲಿಯ ಪಕ್ಕ ಮಲಗಿ ಅವಳನ್ನು ತನ್ನ ಬಳಿ ಎಳೆದುಕೊಂಡು ಎದೆಯ ಮೇಲೆ ಮಲಗಿಸಿಕೊಂಡು ಗಟ್ಟಿಯಾಗಿ ತಬ್ಬಿ ಅವಳ ತಲೆಯನ್ನು ಸವರುತ್ತಾ ಅವಳ ಬೆನ್ನ ಮೇಲೆ ತಟ್ಟುತ್ತಾ ತಾನು ಕಣ್ಣು ಮುಚ್ಚುತ್ತಾನೆ. ಸಿದ್ಧಾರ್ಥ್ನ ನಡೆಗೆ ಅಂಜಲಿ ಏನೂ ಮಾತನಾಡುವುದಿಲ್ಲ. ಅವಳಿಗೂ ಅವನ ಎದೆಯ ಮೇಲೆ ತಲೆ ಇರಿಸದೆ ನಿದ್ರೆ ಬರುವುದಿಲ್ಲ. ಅದಕ್ಕೆ ಸುಮ್ಮನೆ ಅವನ ಎದೆಯ ಮೇಲೆ ತಲೆ ಇರಿಸಿ ಕಣ್ಣು ಮುಚ್ಚುತ್ತಾಳೆ. ಸಿದ್ಧಾರ್ಥ್ಗೆ ನೆಮ್ಮದಿಯೇ ಇಲ್ಲ. ಅವನಿಗೆ ಏನೋ ಒಂದು ಥರ ಸಂಕಟವಾಗುತ್ತಿದೆ. ಅದು ಏಕೆ ಎಂದು ಅವನಿಗೆ ಅರ್ಥವಾಗುತ್ತಿಲ್ಲ.
ಅಂಜಲಿಯ ತಲೆ ಸವರುತ್ತಾ ಅವಳ ಹಣೆಗೆ ಆಸ್ಥೆಯಿಂದ ಮುತ್ತು ನೀಡಿ, ಮುದ್ದಮ್ಮ, ಇನ್ನು ಎಷ್ಟು ದಿನ ನೀನು ಈ ರೀತಿ ಕೋಪದಲ್ಲಿ ಇರುತ್ತೀಯಾ? ಯಾವಾಗ ನನ್ನ ಜೊತೆ ಮೊದಲಿನ ರೀತಿ ಇರುತ್ತೀಯಾ ಎಂದು ಕೇಳುತ್ತಾನೆ. ಸಿದ್ಧಾರ್ಥ್ ಪ್ರಶ್ನೆಗೆ ಅಂಜಲಿ ಕಣ್ಣು ಮುಚ್ಚಿಯೇ ಗೊತ್ತಿಲ್ಲ ಎನ್ನುತ್ತಾಳೆ. ಪ್ಲೀಸ್ ಮುದ್ದಮ್ಮ, ಹೆಚ್ಚು ದಿನ ನಿನ್ನ ಮುನಿಸನ್ನು ನನಗೆ ತಡೆಯುವುದಕ್ಕೆ ಆಗುವುದಿಲ್ಲ. ಬೇಗ ಮುನಿಸನ್ನು ಮುಗಿಸಿಬಿಡು ಆಯ್ತಾ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿ ಸರಿ ಆಯ್ತು, ಈಗ ಪ್ಲೀಸ್ ನನಗೆ ತುಂಬ ನಿದ್ದೆ ಬರುತ್ತಿದೆ, ಮಲಗಲು ಬಿಡುತ್ತೀರಾ ಎಂದು ಕೇಳುತ್ತಾಳೆ. ಸಿದ್ಧಾರ್ಥ್ಗೆ ಇನ್ನು ಮೇಲೆ ಅವಳಿಗೆ ತೊಂದರೆ ಕೊಡುವುದು ಬೇಡ ಎಂದು ತನ್ನ ಮಾತನ್ನು ಅಲ್ಲೇ ನಿಲ್ಲಿಸುತ್ತಾನೆ. ನಂತರ ಅಂಜಲಿ ಗಾಢ ನಿದ್ದೆಗೆ ಜಾರುತ್ತಾಳೆ. ಆದರೆ ನಮ್ಮ ಸಿದ್ಧಾರ್ಥ್ಗೆ ನಿದ್ದೆಯೇ ಬರುತ್ತಿಲ್ಲ. ತನ್ನ ಮಡದಿಯ ಮುಖವನ್ನೇ ನೋಡುತ್ತಾ ಅವಳ ಹಣೆ ಕೆನ್ನೆಗೆ ಮೃದುವಾಗಿ ಮುತ್ತು ನೀಡುತ್ತಾ ಅದೆಷ್ಟು ಬಾರಿ ಕ್ಷಮೆಯನ್ನು ಕೇಳಿದನೋ ಅವನಿಗೆ ಗೊತ್ತಿಲ್ಲ. ಆದರೆ ಕ್ಷಮೆ ಕೇಳಿಸಿಕೊಳ್ಳುವ ಒಡತಿ ಗಾಢ ನಿದ್ದೆಯಲ್ಲಿ ಇದ್ದಾಳೆ. ಸಿದ್ಧಾರ್ಥ್ ಯಾವಾಗ ನಿದ್ದೆಗೆ ಜಾರಿದನೋ ಗೊತ್ತಿಲ್ಲ.
ಬೆಳಿಗ್ಗೆ 5ರ ಸಮಯಕ್ಕೆ ಮೊಬೈಲ್ನಲ್ಲಿ ಅಲಾರಾಂ ಶಬ್ದ ಮಾಡುತ್ತದೆ. ಆ ಶಬ್ದಕ್ಕೆ ಅಂಜಲಿ ಮತ್ತು ಸಿದ್ಧಾರ್ಥ್ ಇಬ್ಬರೂ ಎಚ್ಚರವಾಗುತ್ತಾರೆ. ಅಂಜಲಿ ಬೇಗ ಎದ್ದು ಮೊಬೈಲ್ನಲ್ಲಿ ಶಬ್ದವನ್ನು ನಿಲ್ಲಿಸುತ್ತಾಳೆ, ಎಲ್ಲಿ ಸಿದ್ಧಾರ್ಥ್ಗೆ ಎಚ್ಚರವಾಗಿ ಬಿಡುತ್ತದೆಯೋ ಎಂದುಕೊಂಡು. ಆದರೆ ಮೊದಲೇ ಎಚ್ಚರವಾಗಿದ್ದ ಸಿದ್ಧಾರ್ಥ್, ಮುದ್ದಮ್ಮ ಯಾಕೆ ಅಲಾರಾಂ ಇಟ್ಟಿದ್ದೀಯಾ ಎಂದು ತನ್ನ ಕಣ್ಣು ಉಜ್ಜಿಕೊಳ್ಳುತ್ತಾ ಕೇಳುತ್ತಾನೆ. ಏನೂ ಇಲ್ಲ, ನೀವು ಮಲಗಿ, ನನಗೆ ಇತ್ತೀಚೆಗೆ ಎಚ್ಚರ ಆಗುತ್ತಿರಲಿಲ್ಲವಲ್ಲ, ಅದಕ್ಕೆ ನಾನೇ ಅಲಾರಾಂ ಇಟ್ಟಿದ್ದೆ ಎಂದು ಹೇಳಿ ಹಾಸಿಗೆಯಿಂದ ಮೇಲೆ ಏಳಲು ನೋಡುತ್ತಾಳೆ ಅಂಜಲಿ.
ಆದರೆ ಅವಳ ಕೈಯನ್ನು ಹಿಡಿದ ಸಿದ್ಧಾರ್ಥ್ ಸಮಯವನ್ನು ನೋಡುತ್ತಾನೆ. ಆಗಿನ್ನೂ 5 ಗಂಟೆಯಾಗಿತ್ತು. ಮುದ್ದಮ್ಮ, ಇನ್ನೂ 5 ಗಂಟೆ, ಇಷ್ಟು ಬೇಗ ಎದ್ದು ಏನು ಮಾಡುತ್ತೀಯಾ, ಮಲಗು ಸುಮ್ಮನೆ ಎನ್ನುತ್ತಾನೆ ಸಿದ್ಧಾರ್ಥ್. ನಾನು ಪ್ರತಿದಿನ ಇದೇ ಸಮಯಕ್ಕೆ ಎದ್ದು ಮನೆ ಕೆಲಸ ಶುರು ಮಾಡುತ್ತಿದ್ದೆ ಅಲ್ಲವಾ, ಅದಕ್ಕೆ ಬೇಗ ಎದ್ದೆ ಎನ್ನುತ್ತಾಳೆ.
ಏನೂ ಬೇಡ, ಇತ್ತೀಚೆಗೆ ನೀನು ತುಂಬ ವೀಕ್ ಆಗಿರುವಂತೆ ಕಾಣಿಸುತ್ತೀಯ. ಇನ್ಮೇಲೆ ಎಲ್ಲ ಕೆಲಸವನ್ನು ಕೆಲಸದವರಿಗೆ ಬಿಟ್ಟು ಬಿಡು, ಅವರು ಮಾಡುತ್ತಾರೆ. ನೀನು ನಾನು ಎದ್ದಾಗ ಎದ್ದರೆ ಸಾಕು ಎನ್ನುತ್ತಾನೆ ಸಿದ್ಧಾರ್ಥ್. ಅಯ್ಯೋ ಬೇಡಪ್ಪ, ಅಂಥ ತಪ್ಪು ಕೆಲಸವಂತೂ ನಾನು ಮಾಡುವುದಿಲ್ಲ. ಬರೀ ಒಂದು ವಾರ ಲೇಟಾಗಿ ಎದ್ದುದಕ್ಕೆ ನಿನ್ನೆ ಎಷ್ಟೆಲ್ಲ ಮಾತನಾಡಿದಿರಿ ನೀವು. ಅಂಥ ಮಾತು ಕೇಳಿದ ಮೇಲೂ ನಾನು ಪದೇ ಪದೇ ಅದೇ ತಪ್ಪು ಮಾಡುವುದಕ್ಕೆ ಆಗುತ್ತದಾ? ನಿನ್ನೆನೇ ನೀವು ನನ್ನ ಸ್ಥಾನ ಏನು ಅಂತ ತಿಳಿಸಿಕೊಟ್ಟಿದ್ದೀರಿ. ನಾನು ಮೊದಲಿನ ರೀತಿ ಇರುವುದಕ್ಕೆ ಬಿಟ್ಟು ಬಿಡಿ ಎಂದು ಹೇಳಿದ ಅಂಜಲಿ ಸಿದ್ಧಾರ್ಥ್ ಹಿಡಿದಿದ್ದ ತನ್ನ ಕೈಯನ್ನು ಬಿಡಿಸಿಕೊಂಡು ತನ್ನ ಬಟ್ಟೆ ತೆಗೆದುಕೊಂಡು ವಾಶ್ರೂಮ್ಗೆ ಹೋಗುತ್ತಾಳೆ. ಸಿದ್ಧಾರ್ಥ್ಗೆ ತನ್ನ ಮೇಲೆ ತನಗೇ ಕೋಪ ಬರುತ್ತಿತ್ತು. ಕೋಪದ ಭರದಲ್ಲಿ ಅವನು ಆಡಿದ ಮಾತಿಗೆ ಅಂಜಲಿ ಎಷ್ಟು ನೊಂದಿದ್ದಾಳೆ ಎಂದು ಅವಳ ಮಾತಿನಲ್ಲಿ ಅವನಿಗೆ ತಿಳಿಯುತ್ತಿತ್ತು. ಆದರೆ ಆಡಿದ ಮಾತನ್ನು ವಾಪಸ್ ತೆಗೆದುಕೊಳ್ಳಲು ಆಗುವುದಿಲ್ಲವಲ್ಲ. ಈಗ ಏನು ಮಾಡುವುದು? ನನ್ನ ಮುದ್ದು ಮಡದಿಯ ಮುನಿಸನ್ನು ಹೇಗೆ ಹೋಗಿಸುವುದು
ಎಂದು ಯೋಚಿಸಲು ಶುರು ಮಾಡಿದ ಸಿದ್ಧಾರ್ಥ್. ವಾಶ್ರೂಮ್ನಿಂದ ಹೊರಗೆ ಬಂದ ಅಂಜಲಿ ಹಣೆಗೆ ಮತ್ತು ತನ್ನ ತಾಳಿಗೆ ಕುಂಕುಮವನ್ನು ಇಟ್ಟು ಅಲ್ಲೇ ಕೂತಿದ್ದ ಸಿದ್ಧಾರ್ಥ್ನನ್ನು ಕೂಡ ನೋಡದೆ ತನ್ನ ಪಾಡಿಗೆ ತಾನು ಹೊರಗೆ ಹೋಗುತ್ತಾಳೆ. ಅವಳು ಹೋದ ದಾರಿಯನ್ನೇ ನೋಡುತ್ತಾ ದೊಡ್ಡ ಉಸಿರನ್ನು ಬಿಟ್ಟ ಸಿದ್ಧಾರ್ಥ್ ತನ್ನ ಪ್ರತಿದಿನದಂತೆ ತನ್ನ ದೇಹವನ್ನು ದಂಡಿಸಲು ಹೋಗುತ್ತಾನೆ. ಅಂಜಲಿ ಎಂದಿನಂತೆ ತನ್ನ ಪ್ರತಿದಿನದ ಕೆಲಸದಲ್ಲಿ ಮುಳುಗುತ್ತಾಳೆ. ರಂಗೋಲಿ ಬಿಡುವಾಗ ಸಿದ್ಧಾರ್ಥ್ ಇದು ನನ್ನ ಕೆಲಸ ಎಂದು ಅವಳು ರಂಗೋಲಿ ಬಿಡುತ್ತಿರುವುದನ್ನೇ ಬಾಲ್ಕನಿಯಲ್ಲಿ ನಿಂತು ನೋಡುತ್ತಿದ್ದ. ಅವಳು ಬಿಟ್ಟಿದ್ದು ಚಿಕ್ಕ ರಂಗೋಲಿ ಆದರೂ ಅಷ್ಟಕ್ಕೆ ಅವಳಿಗೆ ತುಂಬ ಸುಸ್ತಾಗಿ ಬಿಟ್ಟಿತ್ತು. ರಂಗೋಲಿ ಬಿಟ್ಟು ಎದ್ದು ನಿಂತು ತನ್ನ ನಡುವನ್ನು ಒಂದು ಕೈಯಲ್ಲಿ ಹಿಡಿದು ಸುಧಾರಿಸಿಕೊಳ್ಳುತ್ತಿದ್ದಳು ಅಂಜಲಿ. ಅದನ್ನು ನೋಡಿದ ಸಿದ್ಧಾರ್ಥ್ಗೆ ಸಂಕಟವಾಯಿತು. ಮನಸ್ಸಿನಲ್ಲಿ ಸಾರಿ ಮುದ್ದಮ್ಮ, ನಾನೇ ನಿನ್ನ ಸಂಕಟವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ.
ಬಾಯಿಗೆ ಬಂದಂತೆ ನಿನಗೆ ಮಾತನಾಡಿಬಿಟ್ಟೆ ಎಂದುಕೊಂಡು ಅವಳು ಮನೆ ಒಳಗೆ ಹೋದ ನಂತರ ತಾನೂ ಒಳಗೆ ಹೋಗುತ್ತಾನೆ. ನಂತರ ಅಂಜಲಿ ದೇವರ ಮನೆಯನ್ನು ಶುದ್ಧ ಮಾಡಿ ದೀಪ ಹಚ್ಚಿ ಅಡುಗೆಯವರ ಜೊತೆ ಸೇರಿ ಅಡುಗೆಗೆ ಸ್ವಲ್ಪ ಸಹಾಯ ಮಾಡಿ ಸಮಯವಾಗಿದ್ದನ್ನು ನೋಡಿ ಎಲ್ಲರಿಗೂ ಕಾಫಿ ತಯಾರಿಸಿ ರತ್ನಿ, ಮೋಹನ್ರವರು ಮತ್ತು ಗಿರಿಜಾರವರಿಗೆ ತಾನೇ ಕಾಫಿಯನ್ನು ತೆಗೆದುಕೊಂಡು ಅವರ ರೂಮಿಗೆ ಹೋಗುತ್ತಾಳೆ. ಆದರೆ ಸಿದ್ಧಾರ್ಥ್ಗೆ ಮಾತ್ರ ಪ್ರೋಟೀನ್ ಡ್ರಿಂಕ್ಸನ್ನು ಕೆಲಸದವರ ಕೈಲಿ ಕೊಟ್ಟು ಕಳುಹಿಸುತ್ತಾಳೆ. ಏಕೆಂದರೆ ರತ್ನಿ, ಮೋಹನ್ರವರ ಮತ್ತು ಗಿರಿಜಾರವರ ರೂಮು ಕೆಳಗೆ ಇದ್ದು ಸಿದ್ಧಾರ್ಥ್ ಸೆಕೆಂಡ್ ಫ್ಲೋರ್ನಲ್ಲಿ ತನ್ನ ದೇಹವನ್ನು ದಂಡಿಸುತ್ತಿರುವುದು ಗೊತ್ತಿದ್ದರಿಂದ ಈ ಸಮಯದಲ್ಲಿ ತಾನು ಹೆಚ್ಚು ಮೆಟ್ಟಿಲು ಹತ್ತು ಇಳಿಯುವುದು ಬೇಡ, ಅದು ನನ್ನ ಮಗುವಿಗೆ ತೊಂದರೆ ಎಂದುಕೊಂಡ ಅಂಜಲಿ ಅವನು ಕುಡಿಯಬೇಕಾಗಿದ್ದ ಪ್ರೋಟೀನ್ ಡ್ರಿಂಕ್ಸನ್ನು ಕೆಲಸದವರ ಕೈಲಿ ಕೊಟ್ಟು ಕಳುಹಿಸುತ್ತಾಳೆ ಅಷ್ಟೆ. ಸಿದ್ಧಾರ್ಥ್ ಈಗ ತನ್ನ ಹೆಂಡತಿ ತನಗೆ ಪ್ರೋಟೀನ್ ಡ್ರಿಂಕ್ಸ್ ತೆಗೆದುಕೊಂಡು ಬರುತ್ತಾಳೆ ಎಂದು ಕಾಯುತ್ತಾ ಕುಳಿತಿದ್ದ. ಆದರೆ ಕೆಲಸದವರ ಕೈಲಿ ಅವಳು ಪ್ರೋಟೀನ್ ಡ್ರಿಂಕ್ಸ್ ಕೊಟ್ಟು ಕಳುಹಿಸುವುದು ನೋಡಿ ಅವನ ಕಾಯುವಿಕೆಗೆ ನಿರಾಸೆಯಾಯಿತು. ನಂತರ ತನ್ನ ರೂಮ್ನಲ್ಲಿ ಆಫೀಸ್ಗೆ ರೆಡಿಯಾಗಿ ಕಾಯುತ್ತಾ ಕುಳಿತ. ಎಷ್ಟು ಸಮಯವಾದರೂ ಅಂಜಲಿ ಬರಲಿಲ್ಲ. ಬೆಳಗಿನ ತಿಂಡಿಯ ಸಮಯವಾಗುತ್ತಾ ಬಂದಂತೆ ಅಂಜಲಿ ಕೆಲಸದವರ ಕೈಲಿ ಊಟಕ್ಕೆ ಬರುವಂತೆ ಹೇಳಿ ಕಳುಹಿಸಿದಳು. ಕೆಲಸದವರು ಬಂದು ಸಿದ್ಧಾರ್ಥನನ್ನು ಕರೆದ ನಂತರ ನನ್ನ ಮುದ್ದು ಹೆಂಡತಿಗೆ ನನ್ನ ಮೇಲೆ ತುಂಬ ಕೋಪ ಬಂದಿದೆ, ಹೇಗಪ್ಪ ಅವಳ ಮುನಿಸನ್ನು ಕಡಿಮೆ ಮಾಡುವುದು ಎಂದುಕೊಂಡು ತಿಂಡಿ ತಿನ್ನಲು ಕೆಳಗೆ ಬರುತ್ತಾನೆ ಸಿದ್ಧಾರ್ಥ್. ಅದೇ ಸಮಯಕ್ಕೆ ತಿಂಡಿ ತಿನ್ನಲು ರತ್ನಿ, ಮೋಹನ್ರವರು ಮತ್ತು ಗಿರಿಜಾರವರು ಕೂಡ ಬರುತ್ತಾರೆ. ಎಲ್ಲರಿಗೂ ಅಂಜಲಿಯೇ ಬಡಿಸುತ್ತಾಳೆ. ಸಿದ್ಧಾರ್ಥ್ ನೀನು ತಿಂಡಿ ಮಾಡು ಅಂಜಲಿ ಎನ್ನುತ್ತಾನೆ. ಪರವಾಗಿಲ್ಲ, ನೀವೆಲ್ಲ ತಿಂಡಿ ತಿನ್ನಿ, ನಿಮ್ಮದೆಲ್ಲ ಆದ ಮೇಲೆ ನಾನು ಮಾಡುತ್ತೇನೆ ಎನ್ನುತ್ತಾಳೆ ಅಂಜಲಿ. ಎಲ್ಲರಿಗೂ ಬಡಿಸಾಯಿತಲ್ಲ, ನೀನು ಕೂತು ತಿಂಡಿ ತಿನ್ನು ಮಗಳೇ, ಸಮಯವಾಯಿತು ಎನ್ನುತ್ತಾರೆ ಮೋಹನ್ರವರು. ಅದೇ ಮಾತನ್ನು ರತ್ನಿ ಮತ್ತು ಗಿರಿಜಾರವರು ಕೂಡ ಹೇಳುತ್ತಾರೆ. ಆದರೆ ಅಂಜಲಿ ಅವರ ಮಾತಿನ ಕಡೆಗೆ ಗಮನ ಕೊಡದೆ ಎಲ್ಲರದು ತಿಂಡಿ ಆದ ಮೇಲೆ ತಿನ್ನುತ್ತೇನೆ, ನನಗೆ ಈಗಲೇ ಹಸಿವಿಲ್ಲ ಎಂದು ಹೇಳಿ ಸುಮ್ಮನೆ ನಿಂತಿದ್ದಳು. ಯಾವಾಗ ತನ್ನ ಗಂಡ ತಟ್ಟೆಯ ಕಡೆಗೆ ಕೈ ತರದೆ ಸುಮ್ಮನೆ ಕೂತಿದ್ದನ್ನು ನೋಡಿ ಇವರು ನಾನು ಊಟಕ್ಕೆ ಕೂರದಿದ್ದರೆ ಕೋಪ ಮಾಡಿಕೊಂಡು ಎದ್ದು ಹೋಗುತ್ತಾರೆ ಅಷ್ಟೇ ಎಂದುಕೊಂಡು ತಾನು ಪ್ಲೇಟ್ಗೆ ಸ್ವಲ್ಪ ತಿಂಡಿಯನ್ನು ಬಡಿಸಿಕೊಂಡು ಕೂರುತ್ತಾಳೆ. ಅವಳು ಎರಡು ತುತ್ತು ತಿಂದ ಮೇಲೆ ಸಿದ್ಧಾರ್ಥನ ತಿಂಡಿಗೆ ಕೈ ಹಾಕಿದ್ದು. ತಿಂಡಿಯಾದ ನಂತರ ಸಿದ್ಧಾರ್ಥ್ ಆಫೀಸ್ಗೆ ಹೊರಡುತ್ತಾನೆ. ತನ್ನ ಮಡದಿ ಹೊರಗೆ ಬಂದು ಮೊದಲಿನ ರೀತಿ ಕಳುಹಿಸುತ್ತಾಳೆ ಎಂದು ತನ್ನ ಕಾರಿಗೆ ಒರಗಿ 5 ನಿಮಿಷ ಅವಳಿಗಾಗಿ ಕಾದ. ಆದರೆ ಅಂಜಲಿ ಬಾರದಿರುವುದನ್ನು ಕಂಡು ನಿರಾಸೆಯಿಂದಲೇ ಆಫೀಸ್ ಕಡೆ ಮುಖ ಮಾಡುತ್ತಾನೆ.
ತನ್ನ ಗಂಡನನ್ನು ತನ್ನ ರೂಮಿನ ಬಾಲ್ಕನಿಯಲ್ಲಿ ಮರೆಯಾಗಿ ನಿಂತು ನೋಡುತ್ತಿದ್ದಳು ಅಂಜಲಿ. ನಂತರ ಅಂಜಲಿ ತನ್ನ ಹೊಟ್ಟೆಯ ಮೇಲೆ ಕೈ ಇಟ್ಟು, ಕಂದಮ್ಮ, ನಿನ್ನ ಅಪ್ಪನ ಮೇಲೆ ಹೆಚ್ಚು ಸಮಯ ಮುನಿಸಿಕೊಳ್ಳಲು ಆಗುವುದಿಲ್ಲ ನನಗೆ. ಅವರ ಮುಖ ನೋಡಿದರೆ ನನಗೆ ಸಂಕಟವಾಗುತ್ತದೆ. ಆದಷ್ಟು ಬೇಗ ನಿನ್ನ ಅಪ್ಪನನ್ನು ಕ್ಷಮಿಸಿ ಬಿಡುತ್ತೇನೆ. ನಂತರ ನೀವು ಅಪ್ಪ ಆಗುತ್ತಿದ್ದೀರಿ ಎಂದು ಹೇಳುತ್ತೇನೆ. ಅವರು ಎಷ್ಟು ಖುಷಿಪಡುತ್ತಾರೆ ಗೊತ್ತಾ? ಅಲ್ಲಿಯ ತನಕ ನೀನು ಆರಾಮಾಗಿ ನನ್ನ ಪ್ರೀತಿಯಲ್ಲಿ ಖುಷಿಯಾಗಿ ಇರು. ಆಮೇಲೆ ನಿನ್ನ ಅಪ್ಪನ ಪ್ರೀತಿಯಲ್ಲಿ ಮಿಂದೇಳುವಂತೆ ಎಂದು ತನ್ನ ಹೊಟ್ಟೆಯಲ್ಲಿರುವ ತನ್ನ ಮಗುವಿನ ಜೊತೆ ಮಾತನಾಡಿ ಸ್ವಲ್ಪ ಹೊತ್ತು ಮಲಗಲು ಹೋಗುತ್ತಾಳೆ ಅಂಜಲಿ.
ಕತೆ ಮುಂದುವರಿಯುತ್ತದೆ.